ಸ್ವಾತಂತ್ರ್ಯ ಬೇಕಾದರೆ ಆ ಹೋರಾಟ ಮಾಡುವಂಥ ತಾಕತ್ತು ನಿಮ್ಮ ಹತ್ರ ಇಲ್ಲ. ಒಂದು ಸಾವಿರ ವರ್ಷದಲ್ಲಿ ನೀವು ಸೋಲ್ತಾನೆ ಬಂದಿದ್ದೀರಾ, ಸೋಲ್ತಾನೆ ಬಂದಿದ್ದೀರಾ. ಅದಕ್ಕೋಸ್ಕರ ನೀವೇನಾದರೂ ಸ್ವಾತಂತ್ರ್ಯ ಪಡಿಬೇಕು ಅಂತಾದರೆ ಮುಸಲ್ಮಾನರ ಜೊತೆಯಲ್ಲಿ ಸೇರಿ, ನೀವು ಅವರ ಜೊತೆಯಲ್ಲಿ ಸೇರಿ ನಿಮಗೆ ಬಂದು ನೀವು ಬಂದರೆ ನಿಮಗೆ ನಾವು ಸ್ವಾತಂತ್ರ್ಯ ಕೊಡ್ತೇವೆ. ಈ ದ್ವಂದ್ವ ನೀತಿ, ಒಡೆದು ಆಳುವ ನೀತಿಯನ್ನು ಇಂಗ್ಲೀಷರು ಪ್ರಯೋಗ ಮಾಡಿದರು, ಕಾಂಗ್ರೆಸ್ ಅದನ್ನು ಒಪ್ಕೊಂಡಿತು. ಯಾಕೆ ಆಕ್ರಮಣ ಮಾಡಿದರು ಮುಸಲ್ಮಾನರು ಕ್ರಿಶ್ಚಿಯನ್ರು ಅಂತ ಕೇಳಿದರೆ, ನಮ್ಮ ದೇಶದಲ್ಲಿದ್ದಂಥ ಸಂಪತ್ತನ್ನು ಲೂಟಿ ಮಾಡಲಿಕ್ಕೆ. ಅದು ಸಣ್ಣ ಭಾಗ ಅದು. ಆದರೆ ನಿಜವಾಗಿ ಏನು, ಸಂಪತ್ತನ್ನು ಲೂಟಿ ಮಾಡ್ಬೋದಾದ್ರೆ ಸಂಪತ್ತನ್ನು ಲೂಟಿ ಮಾಡಿ ಓಡಬೇಕಾಗಿತ್ತು, ಅವರು ವಾಪಸ್ ಹೋಗಬೇಕಾಗಿತ್ತು. ಅಧಿಕಾರದಲ್ಲಿ ಕೂತ್ರು, ಇಲ್ಲಿ ಸುಮ್ಮನೆ ಅಧಿಕಾರದಲ್ಲಿ ಕೂತ್ಕೊಳ್ಳಿಲ್ಲ. ಮುಸಲ್ಮಾನರು ಯೋಚನೆ ಮಾಡಿದರು ಇಡೀ ದೇಶವನ್ನು ಮುಸಲ್ಮಾನ್ ಮಾಡುವುದು ಹೇಗೆ, ಕ್ರಿಶ್ಚಿಯನ್ರು ಯೋಚನೆ ಮಾಡಿದರು ಇದನ್ನು ಪೂರ್ತಿಯಾಗಿ ಕ್ರಿಶ್ಚಿಯನ್ ಮಾಡುವುದು ಹೇಗೆ ಅಂತ ಹೇಳುವಂಥ ಪ್ರಯತ್ನಗಳು ಒಂದು ಸಾವಿರ ವರ್ಷದಲ್ಲಿ ನಡೀತಾನೆ ಬಂದು ನಡೀತಾನೆ ಬಂತು. ಇದರ ಬೀಜ ಒಂದು ಸಾವಿರ ವರ್ಷದ ಹಿಂದೆನೆ ಬಿತ್ತಿದ್ರು ಅವರು. ಹಿಂದೂ ಮುಸ್ಲಿಂ ಐಕ್ಯತೆ ಸಂಕೇತ ಅಂತ ಏನು ಹುಚ್ಚು ನೋವು ಮಾಡ್ತಾ ಹೇಳ್ತಾ ಬಂದಿದೆ ನಮ್ಮ ಮಕ್ಕಳಿಗೆ. ಅವನೇನಾದ್ರು ಹಿಂದೂ ಮುಸ್ಲಿಂ ಐಕ್ಯತೆ ಸಂಕೇತ ಆಗಿದ್ದರೆ ಒಂದಷ್ಟು ಮುಸಲ್ಮಾನ್ ಹುಡುಗಿಯರನ್ನು ಹಿಂದೂಗಳಿಗೂ ಕೊಟ್ಟು ಮದುವೆ ಮಾಡಿಸ್ಬೇಕಾಗಿತ್ತು, ಮಾಡಿಲ್ಲ. ಜೈ ಶ್ರೀರಾಮ್. ಕಾಶ್ರೀ ನಾಗರಾಜರು ಒಬ್ಬರು ಹಿರಿಯ ಪ್ರಚಾರಕರು. ದೇಹ ಸ್ವಲ್ಪ ಬಾಗಿದೆ, ಆದರೆ ಮನಸ್ಸು ಬಾಗಲಿಲ್ಲ. ಕಾಲು ಸ್ವಲ್ಪ ತೊಂದರೆ ಕೊಡ್ತಾ ಇದೆ, ಆದರೂ ಮನಸ್ಸು ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇದೆ. ದೇಶಕ್ಕೋಸ್ಕರ ಅನಾರೋಗ್ಯ ಆದರೂ ನನ್ನ ಬದುಕು ಅದಕ್ಕೆ ಸಮರ್ಪಣೆ ಅಂತ ಹೇಳುವ ರೀತಿಯಲ್ಲಿ ಯೋಚನೆ ಮಾಡಿ ಕಳೆದ ಹತ್ತಾರು ವರ್ಷಗಳಲ್ಲಿ ಅನೇಕ ಪುಸ್ತಕಗಳನ್ನು ಬರೆದು ಜನರಿಗೆ ಪ್ರೇರಣೆ ಏನು ಕೊಡುವುದು ಆ ದಿಕ್ಕಿನಲ್ಲಿ ಕೊಡ್ತಾ ಬಂದಂಥ ನಾಗರಾಜರವರ ಹೊಸ ಎರಡು ಪುಸ್ತಕ ಇವತ್ತು ಬಿಡುಗಡೆ. ದೇಶೋನ್ನತಿಯ ಸರ್ವಾಂಗೀಣ ಹರಿಕಾರರು ಅಂತ ಹೇಳುವಂಥ ಪುಸ್ತಕವನ್ನು ಖ್ಯಾತ ಚಿಂತಕ ರಾಮ್ ಮಾಧವರವರು ಅದನ್ನು ಬಿಡುಗಡೆ ಮಾಡಿದ್ದಾರೆ. ಬಂದು ನಮ್ಮ ಜೊತೆಯಲ್ಲಿ ಕಾಶ್ರೀ ನಾಗರಾಜರಿಗೆ ಇನ್ನಷ್ಟು ಪ್ರೇರಣೆ ಕೊಡಲಿಕ್ಕೆ ಬಂದಂಥ ಎಲ್ಲ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ದೇಶ ವಿಭಜನೆ ಆಗಿದೆ. ಅನೇಕ ಬಾರಿ ಅನೇಕರು ಮಾತಾಡ್ತಾರೆ, ದೇಶ ವಿಭಜನೆ ಆದಮೇಲೆ ಮತ್ತೆ ಪುನಃ ಯಾಕೆ ನೀವು ಅದನ್ನೇ ಎತ್ಕೊಳ್ತೀರಾ ಆ ವಿಷಯವನ್ನು ಅಂತ ಕೇಳುವವರಿದ್ದಾರೆ. ಆದರೆ ಅದರ ಅಗತ್ಯ ಇದೆ. ಒಂದು ದೇಶ ವಿಭಜನೆ ಅದು ಸ್ಥಾಯಿ ಅಲ್ಲ, ಪರ್ಮನೆಂಟ್ ಅಲ್ಲ. ಅನೇಕರು ಒಂದು ಸಲ ಗಾಜು ಹೊಡೆದ್ರೆ ಮತ್ತೆ ಅದನ್ನು ಸೇರಿಸಲಿಕ್ಕಾಗುತ್ತಾ ಅಂತ ಅನೇಕರು ಕೇಳುವಂಥವ್ರು ಇದ್ದಾರೆ. ಆದರೆ ಬೇರೆ ಬೇರೆ ದೇಶಗಳು, ಜರ್ಮನಿ ಎರಡಾಗಿತ್ತು, ಒಂದು ರಷ್ಯಾದ ಕೈಯಲ್ಲಿತ್ತು, ಒಂದು ಅಮೇರಿಕದ ಕೈಯಲ್ಲಿತ್ತು. ಭಾರಿ ದೊಡ್ಡ ಸ್ಪರ್ಧಿಗಳವರು. ಅದು ಒಂದಾಗಿದೆ, ಕೊರಿಯಾ ಒಂದಾಗಿದೆ. ಭಾರತ ಯಾಕೆ ಒಂದಾಗಬಾರದು? ಅದಕ್ಕೋಸ್ಕರ ಭಾರತ ಒಂದಾಗುವ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಭಾರತ ಯಾಕೆ ವಿಭಜನೆ ಆಯಿತು ಅಂತ ಹೇಳುವಂಥದ್ದನ್ನು ಇನ್ನಷ್ಟು ಸ್ಪಷ್ಟವಾಗಿ ನಮ್ಮ ಮನಸ್ಸಲ್ಲಿ ಮೂಡಿಸಿಕೊಂಡರೆ ಆ ದಿಕ್ಕಿನ ಹತ್ರ ನಾವು ಹೋಗಬಹುದು ಅಂತ. ಭಾರತ ವಿಭಜನೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಒಂದು ಎರಡು ಮೂರು ಕಾ ಪ್ರಮುಖ ಕಾರಣಗಳು ಅಂತ ನನಗೆ ಅನಿಸ್ತಾ ಇದೆ. ಒಂದು ನೈಜ ರಾಷ್ಟ್ರಭಕ್ತಿಯ ಕೊರತೆ, ಇನ್ನೊಂದು ರಾಷ್ಟ್ರಭಕ್ತಿಯನ್ನು ರಾಜಕೀಯ ದಾಳವನ್ನಾಗಿ ಉಪಯೋಗಿಸಿಕೊಂಡಿರುವಂಥದ್ದು. ಹದಿನಾಲ್ಕು ಹದಿನೈದರ ಮಧ್ಯೆ, ಆಗಸ್ಟ್ ಹದಿನಾಲ್ಕು ಹದಿನೈದರ ಮಧ್ಯರಾತ್ರಿಯಲ್ಲಿ ದೇಶ ವಿಭಜನೆ ಆದರೂ ಆ ಕ್ಷಣದಲ್ಲಿ ವಿಭಜನೆ ಆಗಲಿಲ್ಲ. ಅದು ಆ ದಿನನೂ ಅಲ್ಲ, ಅಥವಾ ಒಂದು ವರ್ಷನೂ ಅಲ್ಲ, ಹತ್ತು ವರ್ಷನೂ ಅಲ್ಲ, ನೂರು ವರ್ಷನೂ ಅಲ್ಲ, ಒಂದು ಸಾವಿರ ವರ್ಷದ ಹಿಂದೆ ಅದಕ್ಕೆ ಬೀಜ ಬಿತ್ತಿದ್ರು. ನಮ್ಮ ದೇಶದ ಮೇಲೆ ನೂರಾರು ಜನಾಂಗಗಳು ಮಿಡತೆ ಹಾಗೆ ಆಕ್ರಮಣ ಮಾಡಿತು. ಆದರೆ ಅದನ್ನು ಎದುರಿಸಿದವನು. ಆದರೆ ಒಂದು ಸಾವಿರ ವರ್ಷದ ಹಿಂದೆ ಗಜನಿ ಮೊಹಮ್ಮದೇನು ಆಕ್ರಮಣ ಮಾಡಿದ, ಅಲ್ಲಿಂದ ಪ್ರಾರಂಭ ಆಯಿತು ನಮ್ಮ ಗುಲಾಮಗಿರಿ. ಆ ಸಂದರ್ಭದಲ್ಲಿ ನಾವು ಇವತ್ತು ಪಾಠದಲ್ಲಿ ಹೇಳ್ತಾ ಬಂದಿದ್ದೇವೆ, ನಾವು ಯಾಕೆ ಆಕ್ರಮಣ ಮಾಡಿದರು ಮುಸಲ್ಮಾನರು ಕ್ರಿಶ್ಚಿಯನ್ರು ಅಂತ ಕೇಳಿದರೆ, ನಮ್ಮ ದೇಶದಲ್ಲಿದ್ದಂಥ ಸಂಪತ್ತನ್ನು ಲೂಟಿ ಮಾಡಲಿಕ್ಕೆ. ಅದು ಸಣ್ಣ ಭಾಗ. ಅದು ನಾವು ಸುಳ್ಳು ಹೇಳುವುದರಲ್ಲಿ ತಜ್ಞರು, ನಾವು ಏನೇನೋ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೇವೆ. ಆದರೆ ನಿಜವಾಗಿ ಏನು, ಸಂಪತ್ತನ್ನು ಲೂಟಿ ಮಾಡ್ಬೋದಾದ್ರೆ ಸಂಪತ್ತನ್ನು ಲೂಟಿ ಮಾಡಿ ಓಡಬೇಕಾಗಿತ್ತು, ಅವರು ವಾಪಸ್ ಹೋಗಬೇಕಾಗಿತ್ತು. ಅಧಿಕಾರದಲ್ಲಿ ಕೂತ್ರು, ಇಲ್ಲಿ ಸುಮ್ಮನೆ ಅಧಿಕಾರದಲ್ಲಿ ಕೂತ್ಕೊಳ್ಳಿಲ್ಲ, ಅಧಿಕಾರ ಚಲಾಯಿಸಿದ್ದಲ್ಲ ಅವರು. ಮುಸಲ್ಮಾನರು ಯೋಚನೆ ಮಾಡಿದರು ಇಡೀ ದೇಶವನ್ನು ಮುಸಲ್ಮಾನ್ ಮಾಡೋದು ಹೇಗೆ, ಕ್ರಿಶ್ಚಿಯನ್ರು ಯೋಚನೆ ಮಾಡಿದರು ಇದನ್ನು ಪೂರ್ತಿಯಾಗಿ ಕ್ರಿಶ್ಚಿಯನ್ ಮಾಡೋದು ಹೇಗೆ ಅಂತ ಹೇಳುವಂಥ ಪ್ರಯತ್ನಗಳು ಒಂದು ಸಾವಿರ ವರ್ಷದಲ್ಲಿ ನಡೀತಾನೆ ಬಂತು, ನಡೀತಾನೆ ಬಂತು. ಅದಕ್ಕೋಸ್ಕರ ನಾನು ಹೇಳಿದ್ದು, ಇದರ ಬೀಜ ಒಂದು ಸಾವಿರ ವರ್ಷದ ಹಿಂದೆನೇ ಬಿತ್ತಿದ್ರು ಅವರು. ಅದಕ್ಕೋಸ್ಕರ ಗಜನಿ ಮಹಮ್ಮದರ ಕಾಲದಿಂದ ಇವತ್ತು ನಾವೇನು ನೋಡ್ತಾ ಇದ್ದೇವೆ, ಲವ್ ಜಿಹಾದ್ ಇರಲಿ, ಮತಾಂತರ ಇದ್ರು, ಆವಾಗಲೇ ಪ್ರಾರಂಭ ಆಗಿದೆ, ಆವಾಗಲೇ ಪ್ರಾರಂಭ ಆಗಿದೆ. ಅದಾದ ಮೇಲೆ ಬಂದಂಥ ಎಲ್ಲ ಮುಸಲ್ಮಾನ್ ರಾಜರು, ದುರ್ದೈವ ನಮ್ಮದು, ಮತ್ತೆ ಯಾರ್ಯಾರನ್ನು ಗ್ರೇಟ್ ಅಂತ ಮಾಡ್ತೇವೆ, ಅಕ್ಬರ್ the great ಅಂತ ಹೇಳಿದೆವು. ಪಿ ಎನ್ ಓಕ್ ಅಂತ ಹೇಳುವಂಥ ಒಬ್ಬ ಇತಿಹಾಸಗಾರರು ಅವರು ಬರೆದಿದ್ದಾರೆ, ಅದಕ್ಕೆ ಒಂದು ಶಬ್ದವನ್ನು ಸೇರಿಸಿದ್ದಾರೆ, ಅಕ್ಬರ್ the great scoundrel ಅಂತ, ಅಂದರೆ ಪಟಿಂಗ ಅಂತ. ಅವ್ರು ನಿಜ ಅದನ್ನೇ ಮಾಡಿರೋದು. ಸಾವಿರಾರು ಜನ ಹೆಣ್ಣು ಮಕ್ಕಳನ್ನು ತನ್ನ ಜನಾನಕ್ಕೆ ಸೇರಿಸ್ಕೊಂಡ್ರು. ಹಿಂದೂ ಮುಸ್ಲಿಂ ಐಕ್ಯತೆ ಸಂಕೇತ ಅಂತ ಏನು ಹುಚ್ಚು ನಾವು ಮಾಡ್ತಾ ಹೇಳ್ತಾ ಬಂದಿದ್ದೇವೆ ನಮ್ಮ ಮಕ್ಕಳಿಗೆ ಅಂತ. ಅವನೇನಾದ್ರು ಹಿಂದೂ ಮುಸ್ಲಿಂ ಐಕ್ಯತೆ ಸಂಕೇತ ಆಗಿದ್ದರೆ ಒಂದಷ್ಟು ಮುಸಲ್ಮಾನರನ್ನು ಹಿಂದೂ ಮುಸಲ್ಮಾನ್ ಹುಡುಗಿಯರನ್ನು ಹಿಂದೂಗಳಿಗೂ ಕೊಟ್ಟು ಮದುವೆ ಮಾಡಿಸ್ಬೇಕಾಗಿತ್ತು, ಮಾಡಿಲ್ಲ ಅವನು. ಔರಂಗಜೇಬು ಅಂದ, ಔರಂಗಜೇಬು ಆವತ್ತು ಒಂದು ಸ್ವಲ್ಪ ಕ್ರೂರಿ, ಜಿಜಿಯಾ ತೆರಿಗೆ ಹಾಕಿದ ಅಂತ ಹೇಳುವಂಥ ಇತಿಹಾಸ ಇತ್ತು, ಅದನ್ನು ಬದಲು ಮಾಡಿದ್ದಾರೆ. ಈಗ ಒಂದು ಸೌಮ್ಯವಾದಿ, ಎಲ್ಲರಿಗೂ ಒಳ್ಳೇದು ಮಾಡಿದ್ದಾನೆ ಅಂತ ಹೇಳುವಂಥ ಏನಿದೆ, ಅವನು ಮತಾಂತರದಲ್ಲಿ ತೊಡಗಿದಲ್ಲ, ಅವನು ರಾಷ್ಟ್ರ ಭಕ್ತರನ್ನು ಅವನು ನಿರ್ದಯವಾಗಿ ಸೋಲಿಸುವಂಥ ಪ್ರಯತ್ನ ಮಾಡಿದಲ್ಲ. ಗುರು ಗೋವಿಂದ ಸಿಂಹರ ಇಬ್ಬರು ಮಕ್ಕಳನ್ನು ಕೊನೆಯ ಕ್ಷಣದವರೆಗೂ ಅವನು ಮತಾಂತರ ಮಾಡಬೇಕು ಮಾಡಬೇಕು ಅಂತ ಪ್ರಯತ್ನ ಮಾಡಿದರು, ಅವರು ಧರ್ಮವನ್ನು ಬಿಟ್ಟುಕೊಡಲಿಲ್ಲ. ಆ ರೀತಿಯ ಒಂದು ಪ್ರಯತ್ನ ಎಲ್ಲ ಮುಸಲ್ಮಾನ್ ರಾಜರು ಮಾಡಿದರು. ಬ್ರಿಟಿಷರು ಬಂದರು. ಬ್ರಿಟಿಷರು ಬಂದಾಗ ಬ್ರಿಟಿಷರೇ ಬಿತ್ತಿರುವಂಥದ್ದು ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಕಾಂಗ್ರೆಸ್ ಅಂತ. ಅದೊಂದು ಸೇಫ್ಟಿ ವಾಲ್. ನಾವು ಭಾರಿ ಹೋರಾಟ ಮಾಡಬಾರ್ದು, ನಾವು ಇದರಲ್ಲಿ ಕುಕ್ಕರ್ನಲ್ಲಿ ಇರುತ್ತಲ್ಲ ವ್ಯವಸ್ಥೆ, ಒಂದು ಸೇಫ್ಟಿ ವಾಲ್ ಅಂತ. ಗ್ಯಾಸ್ ಜಾಸ್ತಿ ಆಗಿಬಿಟ್ರೆ, ಒಡೆದೋಗ್ಬಿಟ್ರೆ, ಅದಕ್ಕೆ ನಮ್ಮ ರಾಷ್ಟ್ರಭಕ್ತಿಯ ಗ್ಯಾಸ್ ಜಾಸ್ತಿ ಆಗಬಾರ್ದು, ಅದಕ್ಕೆ ಒಂದು ತೂತು, ಅದು ಕಾಂಗ್ರೆಸ್. ಅದು ಅವರ ಷಡ್ಯಂತರದಿಂದಲೇ ಕಾಂಗ್ರೆಸ್ಸಿಗೆ ಒಂದು ಭಾರಿ ಪ್ರಸಿದ್ಧಿಯು ಬಂತು. ಅದನ್ನೇ ಉಪಯೋಗ ಮಾಡಿಕೊಂಡ್ರು ಕಾಂಗ್ರೆಸ್ನವರು ಪ್ರಸಿದ್ಧಿಯನ್ನು. ಆ ಹಿನ್ನೆಲೆಯಲ್ಲೇ ಕಾಂಗ್ರೆಸ್ ಕೆಲಸ ಮಾಡ್ತಾನೇ ಬಂತು. ಪ್ರಾರಂಭದ ದಿನದಲ್ಲಂತೂ ಏನು ಬ್ರಿಟಿಷರನ್ನು ಹೊಗಳಬೇಕಾಗಿರುವಂಥ ಪ್ರಾರ್ಥನೆ ಅವರ ಸಭೆಯ ಪ್ರಾರಂಭ. ಇಲ್ಲಿ ಈಗ ಇವರೇನು ಹೇಳಿದರು ಆ ರೀತಿ ಇದ್ದಲ್ಲ, ಅದು ನೀನೇ ಸರ್ವಶ್ರೇಷ್ಠ ಅಂತ ಇಂಗ್ಲೀಷಿನ ರಾಣಿಯನ್ನು ಹೊಗಳುವಂಥ ಪ್ರಾರ್ಥನೆ ಆ ಸಂದರ್ಭದಲ್ಲಿತ್ತು. ಅವರು ರಾಜಕೀಯಕರಣಗೊಳಿಸಿದರು. ಆವಾಗ ಮುಸಲ್ಮಾನರದ್ದು ಜೊತೆಯಲ್ಲಿ ಕ್ರಿಶ್ಚಿಯನ್ರದ್ದು ಏನೇನು ಪ್ರಯತ್ನಗಳು ನಡೀತಾ ಇತ್ತೋ ಅದಕ್ಕೆ ಇವರು ತಲೆಬಾಗಿದ್ರು ಕಾಂಗ್ರೆಸ್. ಸಾವಿರದ ಒಂಬೈನೂರ ಆರರಲ್ಲಿ ಮುಸ್ಲಿಂ ಲೀಗ್ ಪ್ರಾರಂಭ ಆಯಿತು. ಅವರು ಬೇಡಿಕೆಗಳನ್ನು ಇಡ್ತಾನೆ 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 ಹೋದರು. ಬ್ರಿಟಿಷರು ಭಾರಿ ಬುದ್ಧಿವಂತರು, ಒಡೆದಾಡುವ ನೀತಿಯವ್ರದ್ದು. ಅದಕ್ಕೋಸ್ಕರ ಮುಸಲ್ಮಾನರನ್ನು ಕರೆದು ಬಿಟ್ಟು ಹೇಳಿದ್ರು, ಅವರ ನಾಯಕರನ್ನು ಕರೆದು ಬಿಟ್ಟು, ಅಲ್ರಿ ನಿಮಗೇನು ಸ್ವಾತಂತ್ರ್ಯ ಬೇಕಾ? ಹೌದು, ಸ್ವಾತಂತ್ರ್ಯ ಬೇಕು. ಅಲ್ರಿ, ಸ್ವಾತಂತ್ರ್ಯ ಪಡಿಬೇಕಾದ್ರೆ ಎಂಥ ಜನ ನೀವು, ಎಂಥ ರಾಜ ಮಹಾರಾಜರು, ಬಾಬರಿದ್ರ, ಅಕ್ಬರ್ ಇದ್ದ, ಔರಂಗಜೇಬ ಇದ್ದ, ಹುಮಾಯೂನ್ ಇದ್ದ, ಅಂಥ ರಾಜ ಮಹಾರಾಜ ಚಕ್ರವರ್ತಿ ವಂಶದವರು ನೀವು. ನೀವು ಸುಮ್ಮನೆ ಹೋಗಿ ಹೋಗಿ ಆ ಹಿಂದೂ ಸಮಾಜದ ಜೊತೆಯಲ್ಲಿ ಹೋರಾಟ ಮಾಡ್ತೀರಲ್ರಿ, ನಿಮಗೆ ಸ್ವಾತಂತ್ರ್ಯ ಬೇಕಾದರೆ ಅವರನ್ನು ಬಿಟ್ಟು ಬನ್ನಿ, ನಾವು ನಿಮಗೆ ಸ್ವಾತಂತ್ರ್ಯ ಕೊಡ್ತೇವೆ. ಅವರಿಗೆ ತುಂಬ ಇಷ್ಟ ಆಯಿತು, ಖುಷಿ ಆಯಿತು. ಅದಕ್ಕೋಸ್ಕರ ಮುಸಲ್ಮಾನರೆಲ್ಲ ಬೇರೆನೇ ಆದರು ಬೇರೆನೇ ಆದರು. ಹಿಂದೂಗಳನ್ನು ಕರೆದು ಮಾತಾಡ್ಸಿದ್ರು ಬ್ರಿಟಿಷರು. ಅವ್ರು ಹೇಳಿದರು, ಅಲ್ರಿ ನಿಮಗೆ ಸ್ವಾತಂತ್ರ್ಯ ಬೇಕಲ್ವಾ, ಸ್ವಾತಂತ್ರ್ಯ ಬೇಕಾದರೆ ಆ ಹೋರಾಟ ಮಾಡುವಂಥ ತಾಕತ್ತು ನಿಮ್ಮ ಹತ್ರ ಇಲ್ಲ. ಒಂದು ಸಾವಿರ ವರ್ಷದಲ್ಲಿ ನೀವು ಸೋಲ್ತಾನೆ ಬಂದಿದ್ದೀರಾ, ಸೋಲ್ತಾನೆ ಬಂದಿದ್ದೀರಾ. ಅದಕ್ಕೋಸ್ಕರ ನೀವೇನಾದರೂ ಸ್ವಾತಂತ್ರ್ಯ ಪಡಿಬೇಕು ಅಂತಾದರೆ ಮುಸಲ್ಮಾನರ ಜೊತೆಯಲ್ಲಿ ಸೇರಿ, ನೀವು ಅವರ ಜೊತೆಯಲ್ಲಿ ಸೇರಿ ನಿಮಗೆ ಬಂದು ನೀವು ಬಂದರೆ ನಿಮಗೆ ನಾವು ಸ್ವಾತಂತ್ರ್ಯ ಕೊಡ್ತೇವೆ. ಈ ದ್ವಂದ್ವ ನೀತಿ, ಒಡೆದು ಆಳುವ ನೀತಿಯನ್ನು ಇಂಗ್ಲೀಷರು ಪ್ರಯೋಗ ಮಾಡಿದರು. ಕಾಂಗ್ರೆಸ್ ಅದನ್ನು ಒಪ್ಕೊಂಡಿತು. ಅದಕ್ಕೋಸ್ಕರ ಇಡೀ ಆ ಕಾಂಗ್ರೆಸ್ಸಿನ ಇತಿಹಾಸ ನೋಡಿ ನೀವು, ಸ್ವಾತಂತ್ರ್ಯ ಪೂರ್ವದಲ್ಲಿ ಮುಸಲ್ಮಾನರೆಲ್ಲರೂ ಮುಸ್ಲಿಂ ಲೀಗ್ ಮುಸ್ಲಿಂ ಲೀಗಿಂದ ಸೇರ್ತಾ ಇದ್ದರೆ ಕಾಂಗ್ರೆಸ್ಸಿಗೆ ಗಡಿಬಿಡಿ ಗಡಿಬಿಡಿ. ಅದಕ್ಕೋಸ್ಕರ ಎಲ್ಲರೂ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂತ ಅವರ ಹೆಗಲ ಮೇಲೆ ಕೈ ಹಾಕಿ ಬನ್ನಿ ಬನ್ನಿ ನಮ್ಮ ಜೊತೆಯಲ್ಲಿ ಬನ್ನಿ ನಮ್ಮ ಜೊತೆಯಲ್ಲಿ ಬನ್ನಿ ಅಂತ ಬಂದಿರುವಂಥವ್ರು ಎರಡು ಮೂರು ಜನ ಆದರೂ ಇಡೀ ಆ ಕಾಂಗ್ರೆಸ್ಸಿನ ಅಧಿವೇಶನದಲ್ಲಿ ಅವರಿಗೆ ಜಯಕಾರ, ಅವರಿಗೆ ಜಯಕಾರ. ಅವರಿಗೆ ಅನಿಸಿತು ನಾವು ಬೇಡಿಕೆಗಳನ್ನ ಇಡ್ಬೋದು ಅಂತ. ಅದಕ್ಕೋಸ್ಕರ ಬೇರೆ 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 ಬೇಡಿಕೆಗಳನ್ನ ಇಡ್ತಾ ಹೋದರು. ಅದೆಲ್ಲದಕ್ಕೂ ಕೂಡ ಕಾಂಗ್ರೆಸ್ ಒಪ್ತಾನೆ ಹೋಯಿತು. ಬ್ರಿಟಿಷರಿಗೆ ಅದುವೇ ಬೇಕಾಗಿರೋದು, ಅವರು ಒಪ್ಪಿಗೆಯನ್ನು ಕೊಡ್ತಾ ಬಂದರು. ಕೊನೆಗೆ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಮೊತ್ತ ಮೊದಲನೇ ಬಾರಿಗೆ ಅವರು ಪಾಕಿಸ್ತಾನದ ಬೇಡಿಕೆಯನ್ನಿಟ್ಟರು. ಅವ್ರು ಹೇಳಿದರು, ನಾವು ಈ ಹಿಂದೂಗಳ ಜೊತೆಯಲ್ಲಿ ಇರೋಲ್ಲ ನಾವು, ಅದಕ್ಕೋಸ್ಕರ ನಮಗೆ ಬೇರೆಯೇ ದೇಶ ಕೊಡಬೇಕು, ಪವಿತ್ರವಾದ ಒಂದು ಪಾಕ್ ಅಂದರೆ ಪವಿತ್ರ ಅಂತ, ನಾವು ನಾವು ಅಪವಿತ್ರ, ಅವರು ಪವಿತ್ರ ಅಂತ. ಅದಕ್ಕೋಸ್ಕರ ಮುಸ್ಲಿಂ ಮುಸ್ಲಿಂ ಲೀಗ್ ಆ ಬೇಡಿಕೆ ನೀಡ್ತು. ಬೇಡಿಕೆ ನಿಟ್ಟದು ಜೋರು ಜೋರಾಯಿತು, ಎಲ್ಲ ಕಡೆಯಲ್ಲೂ ಸುದ್ದಿಗಳು ಬಂತು, ದೇಶ ವಿಭಜನೆ ಆಗುತ್ತೆ ವಿಭಜನೆ ಆಗುತ್ತೆ ಅಂತ. ಆ ಸಂದರ್ಭದಲ್ಲಿ ಜನ ಕೇಳಿದರು, ಗಾಂಧೀಜಿಯವ್ರ ಹತ್ರ ಕೇಳಿದರು, ಗಾಂಧೀಜಿಯವರೇ ದೇಶ ತುಂಡಾಗುತ್ತೆ ಅಂತ. ಹೌದಾ ಹೌದಾ ಅಂತ ಗಾಂಧೀಜಿಯವರು ಏನು ಹೇಳಿದರು? ದೇಶ ತುಂಡಾಗೋದ್ರ ಮೊದಲು ನನ್ನ ದೇಹ ತುಂಡಾಗಲಿ ಅಂತ ಭಾರಿ ದೊಡ್ಡ ಒಂದು ಹೇಳಿಕೆಯನ್ನು ಕೊಟ್ಟರು. ನೆಹರೂರವರ ಹತ್ರ ಕೇಳಿದರು, ಏನ್ರಿ ದೇಶ ವಿಭಜನೆ ಆಗುತ್ತಾ ಅಂತ. It is a fantastic nonsense, ಮೂರ್ಖತನದ ಪರಮಾವಧಿ ಅಂತ ಹೇಳಿಬಿಟ್ರು. ಅದಾದ ಮೇಲೆ ರಾಜೇಂದ್ರ ಪ್ರಸಾದ್ ಹತ್ರ ಕೇಳಿದರು, ಅವ್ರು ಜೈಲಿನಲ್ಲಿದ್ದರು. ಆ ಸಂದರ್ಭದಲ್ಲಿ ಕೇಳಿದಾಗ ಅವ್ರು ಹೇಳಿದ್ರು, ಸಾಧ್ಯನೇ ಇಲ್ಲ ರೀ, ಇದು ಸಾಮಾಜಿಕವಾಗಿ, ಸೈನಿಕವಾಗಿ ಅಥವಾ ಆರ್ಥಿಕವಾಗಿ ಯಾವುದೇ ರೀತಿಯಲ್ಲಿ ಈ ದೇಶ ಎರಡಾಗೋದಕ್ಕೆ ಸಾಧ್ಯ ಇಲ್ಲ. ಅವ್ರು ಹೇಳಿದ್ರಲ್ಲ, ಹೇಳ್ತಾ ಇದ್ದ ಹಾಗೆ ಅವರ ಎದುರೇ ದೇಶ ವಿಭಜನೆ ಆಯಿತು. ದುರ್ದೈವ ಅಂದರೆ ದುರ್ದೈವ ಅಂತ ಹೇಳ್ಬೋದು ಅಂತ ಕಾಣುತ್ತೆ. ವಿಭಜನೆಯಾದಂಥ ಈ ತುಂಡು ದೇಶಕ್ಕೆ ಗಾಂಧೀಜಿಯವರು ಮಹಾತ್ಮ ಆದರು, ನೆಹರೂರವರು ಮೊತ್ತ ಮೊದಲು ಪ್ರಧಾನಿ ಆಗಿಬಿಟ್ರು, ರಾಜೇಂದ್ರ ಪ್ರಸಾದ್ ಮೊತ್ತ ಮೊದಲ ಅಧ್ಯಕ್ಷರಾದರು. ಏನೊಂದು ವಿಡಂಬನೆ ನೋಡಿ, ಇವರು ಆಗಲ್ಲ ಆಗೋಲ್ಲ ಅಂತ ಹೇಳಿದವರು, ದೇಶ ತುಂಡಾಯ್ತು, ಅವರ ಕಣ್ಣೆದುರಿನಲ್ಲಿ ತುಂಡಾಯಿತು. ತುಂಡಾದ ಮೇಲೆ ಇವರು ಮಹಾತ್ಮ ಆದರು, ಇವರು ದೊಡ್ಡ ಮನುಷ್ಯರಾದರು. ಹಿಂದೂ ಸಮಾಜಕ್ಕೆ ಏನಾಯಿತು? ಭಾರಿ ದೊಡ್ಡ ಹೊಡೆತ. ಸಾವಿರದ ಒಂಬೈನೂರ ನಲವತ್ತಾರು ಆಗಸ್ಟ್ ಹದಿನಾರನೇ ತಾರೀಕಿಗೆ ಮುಸಲ್ಮಾ ಮುಸ್ಲಿಂ ಲೀಗು ಅವರು ಹೇಳಿದರು, ನೀವು ನಮಗೆ ಪಾಕಿಸ್ತಾನ ಕೊಡೋಲ್ವಾ, ಕೊಡಲಿಲ್ಲ ಅಂತ ಆದರೆ ನಮ್ಮದು ನೇರ ಸಂಘರ್ಷ ಇದೆ. ಯಾರ ಜೊತೆಯಲ್ಲಿ ಸಂಘರ್ಷ ನಡೆಸಬೇಕಾಗಿರೋದು? ಬ್ರಿಟಿಷರ ವಿರುದ್ಧ ಸಂಘರ್ಷ ನಡೆಸಬೇಕಾಗಿರೋದು. ಆದರೆ ಬ್ರಿಟಿಷರ ವಿರುದ್ಧ ಅವರು ಸಂಘರ್ಷ ಮಾಡಲಿಲ್ಲ, ಹೋರಾಟ ಮಾಡಲಿಲ್ಲ. ಅವರು ಹೋರಾಟ ಮಾಡಿದ್ದು ಪೂರ್ತಿಯಾಗಿ ಹಿಂದೂ ಸಮಾಜದ ವಿರುದ್ಧ. ಇತಿಹಾಸಕಾರರು ಹೇಳ್ತಾರೆ, ಎರಡು ಜಗತ್ತಿನ ಜಗತ್ತಿನ ಮಹಾಯುದ್ಧಗಳು ನಡೆಯಿತು. ಎರಡು ಮಹಾಯುದ್ಧದಲ್ಲಿ ಎಷ್ಟು ಜನ ಮೃತಪಟ್ಟರು, ತೊಂದರೆಗೊಳಗಾಗಿದ್ರು, ಅದಕ್ಕಿಂತ ಹತ್ತು ಪಟ್ಟು ಹೆಚ್ಚು ಈ ಒಂದು ಒಂದೂವರೆ ವರ್ಷದ ನಡೆದೋಯ್ತು ಅಂತ. ಆಗಸ್ಟ್ ಹದಿನಾರನೇ ತಾರೀಕಿಂದ ಜ ದಶಂಬರ ನಲವತ್ತ ಏಳರವರೆಗೆ ಮುಂದುವರಿದನು ಮುಂದುವರಿದನು ಹೋಯಿತು. ಅತ್ಯಾಚಾರ, ಅನಾಚಾರ, ಹತ್ಯೆಗಳು, ಹೆಣ್ಣು ಮಕ್ಕಳನ್ನು ಬತ್ತಲೆ ಬತ್ತಲಾಗಿ ಓಡಿಸಿರುವಂಥದ್ದು. ನಾನೊಂದು ಬಾರಿ ಒಂದು ಹತ್ತು ವರ್ಷದ ಹಿಂದೆ ಇಲ್ಲೊಂದು ಅಖಂಡ ಭಾರತ ಸಂಕಲ್ಪ ದಿನಕ್ಕೆ ಬಂದಿದ್ದೆ. ನಾನು ನಾನು ಕಾರ್ನಲ್ಲಿ ಹೋಗಬೇಕಾದ್ರೆ ನಾನು ಒಬ್ಬರು ಕಾರ್ನಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು. ಅವರು ಮಾತಾಡಿದಾಗ ಮಾತಾಡಿದಾಗ ಕನ್ನಡದಲ್ಲಿ ಮಾತಾಡ್ತಾಯಿದ್ರು, ಆದರೆ ಇವರು ಮೂಲತಃ ಇಲ್ಲಿಯವರಲ್ಲ ಅಂತ ಅನಿಸಿತು. ನಾನು ಅದಕ್ಕೆ ಕೇಳಿದೆ, ನೀವು ಎಲ್ಲಿಯವರು ಅಂತ. ಅದಕ್ಕೆ ಹೇಳಿದ್ರು ಅವರು, ಮೂಲತಃ ನಾನು ಲಾಹೋರ್ನವನು, ದೇಶ ವಿಭಜನೆ ಆಗುವಂಥ ಸಂದರ್ಭದಲ್ಲಿ ನಾವು ಓಡಿ ಬಂದವರು. ನನ್ನ ತಾಯಿಯನ್ನು ಬತ್ತಲಾಗಿ ಓಡಿಸಿದ್ದಾರೆ. ಸುಮ್ಮನೆ ಬತ್ತಲಾಗಿ ಓಡಿಸಿಲ್ಲ ರೀ, ಆ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಮಾಡಿದ್ದಾರೆ. ಅವಳು ನಾನು ಹಿಂದೂ ಆಗಿ ಬದುಕಬೇಕು ಅಂತ ಓಡಿಕೊಂಡು ಬಂದಿದ್ದಾಳೆ ಅವಳು. ಇಂಥ ಅತ್ಯಾಚಾರಗಳು ಎಷ್ಟಿರ್ಬೋದು? ಕಾಂಗ್ರೆಸ್ನವರ ಕಣ್ಣಲ್ಲಿ ನೀರು ಬಂತ, ನೋವು ಅಂತ ಅನಿಸಿತು ಅವರಿಗೆ. ಅದೆಲ್ಲದಕ್ಕೂ ಬೆಂಬಲ ಕೊಟ್ಟರಲ್ಲ, ಪ್ರತಿಯೊಂದು ಹಂತ ಹಂತದಲ್ಲಿ ದೇಶ ವಿಭಜನೆ ಸಂದರ್ಭದಲ್ಲಿ ಅವರು ಬೆಂಬಲ ಕೊಟ್ಟರು. ಅದಕ್ಕೋಸ್ಕರ ದೇಶಕ್ಕೆ ಭಾರಿ ದೊಡ್ಡ ಅನ್ಯಾಯ ಮಾಡಿರುವಂಥದ್ದು ಬ್ರಿಟಿಷರ ಪಾತ್ರ ಎಷ್ಟಿತ್ತೋ ಅಷ್ಟೇ ದೊಡ್ಡ ಪಾತ್ರ ಕಾಂಗ್ರೆಸ್ನವ್ರದ್ದಿತ್ತು, ಅಷ್ಟೇ ದೊಡ್ಡ ಪಾತ್ರ ಕಾಂಗ್ರೆಸ್ನವ್ರದ್ದು. ನಮಗೆ ಯಾರಿಗೂ ಅಲ್ಲದ, ನಾವು ಯಾರೂ ಒಪ್ಪದ, ಅಂದರೆ ಹಿಂದೂ ಸಮಾಜ ಒಪ್ಪದಂಥ ಒಂದು ಅನಾಹುತ ಆ ದಿವಸ ನಡೆದೋಯ್ತು. ಸಾವಿರ ಸಾವಿರ ವರ್ಷದಿಂದ ಈ ಭೂಮಿಯನ್ನು ನಾವು ಮಾತೃಭೂಮಿ ಅಂತ ಯೋಚನೆ ಮಾಡಿಕೊಂಡು ಬಂದಂಥವ್ರು, ಆರಾಧನೆ ಮಾಡಿಕೊಂಡು ಬಂದಂಥವ್ರು. ಹಿರಿಯರು ಹೇಳ್ತಾ ಇರ್ತಾರೆ, ನಮ್ಮ ನಾಯಕರಿಗೆ ಅದಕ್ಕೆ ಹೇಳಿದ್ದು ರಾಷ್ಟ್ರ ಭಕ್ತಿ ಏನಿದೆ ಅದು ವ್ಯತ್ಯಾಸ ಆಯಿತು, ಭಾವನೆಗಳು ವ್ಯತ್ಯಾಸ ಆಯಿತು ಅಂತ. ನೈಜ ರೂಪದಲ್ಲಿ ರಾಷ್ಟ್ರಭಕ್ತಿ ನಿರ್ಮಾಣ ಆಗಲಿಲ್ಲ ಅಂತ. ಇವರು ಯಾವುದು ಮಾತೃಭೂಮಿ ಇದೆಯೋ ಆ ಮಾತೃಭೂಮಿಯ ಮಾತೃತ್ವವನ್ನು ಮರೆತು ಬಿಟ್ಟರು. ಇವರು ಭೂಮಿ ಮಾತ್ರ ಅಂತ ಅಂದ್ಕೊಂಡ್ರು. ಮಾತೃಭೂಮಿ ಹೋಗಿ ಭೂಮಿ ಮಾತ್ರ ಆಯಿತು, ಅದಕ್ಕೋಸ್ಕರ ತುಂಡು ಮಾಡಬಹುದು ಅಂತ ಇವರಿಗೆ ಅನಿಸಿತು. ಇವರಿಗೆ ಆ ಅಧಿಕಾರದ ದುರಾಸೆ ಇವರಿಗೆ. ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ದಿವಸ ಹೋಗ್ಬಿಟ್ರೆ ನಾವು ಮುದುಕರಾಗಿಬಿಡ್ತೇವೆ, ಆವಾಗ ನಮಗೆ ಎಲ್ಲಿ ಪದವಿ ಸಿಗುತ್ತೋ ಇಲ್ವಾ, ಅದಕ್ಕೋಸ್ಕರ ಈಗಲೂ ತುಂಡಾದರೆ ಹೋಗಲಿ ಪರವಾಗಿಲ್ಲ ಅಂತ ಹೇಳಿ ದೇಶವನ್ನು ತುಂಡು ಮಾಡಿದರು. ಆ ರೀತಿ ದೇಶ ತುಂಡಾಗಿರೋದು ಒಂದು ಸಾವಿರ ವರ್ಷದ ಇತಿಹಾಸ ಇದೆ. ಇದೊಂದು ಭಾಗ. ಎಲ್ಲರೂ ತಿಳ್ಕೊಂಡ್ರು. ನೆಹರೂರು ಅದನ್ನು ಹೇಳಿದರು, ನಾವು ಮುಸಲ್ಮಾನರು, ನಾವು ಅಣ್ಣ ತಮ್ಮಂದರು, ಅವ್ರು ಸ್ವಲ್ಪ ಕಿರಿಕಿರಿ ತಲೆನೋವು, ಅದಕ್ಕೋಸ್ಕರ ದೇಶ ಭೂಮಿಯನ್ನು ತುಂಡು ಮಾಡಲಾಯಿತು. ಕಿರಿಕಿರಿ ನಿಂತಿತ, ತಲೆನೋವು ನಿಂತಿತ. ಕಳೆದ ಎಪ್ಪತ್ತೈದು ವರ್ಷಗಳ ಅತ್ಯಂತ ಹೆಚ್ಚು ತಲೆನೋವು ತರ್ತಾ ಇರುವಂಥದ್ದೇ ಅದು ಪಾಕಿಸ್ತಾನ. ನಮಗೆ ಮಾತ್ರ ಅಲ್ಲ, ಜಗತ್ತಿಗೆ ತಲೆನೋವು ಅದು. ಯಾವ ಪಾಕಿಸ್ತಾನ ಇದೆ, ಯಾವುದು ಪಿ ಒ ಕೆ ಇದೆ, ಜಗತ್ತಿಗೆ ಭಯೋತ್ಪಾದಕರನ್ನು ಉಗ್ರಗಾಮಿಗಳನ್ನು ತಯಾರು ಮಾಡುವಂಥ ಕಾರ್ಖಾನೆಗಳು ಅಲ್ಲೇ ಇರೋದು, ಕಾರ್ಖಾನೆಗಳಲ್ಲೇ ಇರೋದು. ಒಂದು ಬಾರಿ ಹಿಂದೂ ಪತ್ರಿಕೆಯವರು ಮುಖಪುಟದಲ್ಲಿ ಬರೆದಿದ್ದರು, ಎಲ್ಲೆಲ್ಲಿ ಉಗ್ರಗಾಮಿಗಳ ಕಾರಸ್ಥಾನ ಇದೆ, ಅವರನ್ನು ತಯಾರು ಮಾಡುವಂಥ ವ್ಯವಸ್ಥೆಗಳಿದೆ ಅಂತ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾನೆ ಇದ್ದಾರೆ ಅವರು. ಜೊತೆಗೆ ಒಂದು ಅವರಿಗೆ ಗೊತ್ತಾಗ್ಬಿಟ್ಟಿದೆ, ಅದೇನು ಅಂತ ಕೇಳಿದರೆ ಅವರು ಅವಾಗ ಹೇಳ್ತಾ ಇದ್ರು, ಹಸ್ಕೇಲಿಯೇ ಪಾಕಿಸ್ತಾನ್ ನಗನಗತ ನಮಗೆ ಸಿಕ್ಕಿತ್ತು ಪಾಕಿಸ್ತಾನ, ನಮಗೆ ಸಿಗಬೇಕಾದ್ರೆ ಭಾರಿ ದೊಡ್ಡ ಬಲಿದಾನ ಏನಾಗಲಿಲ್ಲ, ಆದರೆ ಲಡಿಕೆಯಲ್ಲಿ ಹೆಂಗೆ ಹಿಂದೂಸ್ತಾನ್, ನಾವೆಲ್ಲ ತಿಳ್ತೇವೆ ಇನ್ನೇನು ಆಗೋಲ್ಲ ಅಂತ. ಇಲ್ಲ ಇಲ್ಲ ಇಲ್ಲ, ಹಾಗೆ ಯೋಚನೆ ಇಲ್ಲ. ಅವ್ರು ಹೇಳಿದ್ರೆ ಹಿಂದೂಸ್ತಾನವನ್ನು ಉಳಿದಂಥ ಪಾಕಿಸ್ತಾನ ಇದೆ, ಅದನ್ನು ಹೋರಾಟ ಮಾಡಿ ಯುದ್ಧ ಮಾಡಿ ಯಾವುದಾದ್ರೂ ರೀತಿಯಲ್ಲಿ ಅದನ್ನು ಪಡ್ಕೊಳ್ತೇವೆ ಅಂತ. ಪಡ್ಕೊಳ್ಳಿಕ್ಕೆ ಏನು ಆಧಾರ ಏನು ಅವರಿಗೆ? ಯಾವ ಪಾಕಿಸ್ತಾನ ಬಾಂಗ್ಲಾದೇಶ ಆಗಿತ್ತೋ ಅಲ್ಲಿ ಅವರ ಜನಸಂಖ್ಯೆ ಹೆಚ್ಚಿತ್ತು. ಅದಕ್ಕೋಸ್ಕರ ಅವ್ರಿಗೆ ಗೊತ್ತಾಗಿದೆ ಜನಸಂಖ್ಯೆ ಹೆಚ್ಚಾದರೆ ನಮ್ಮದಾಗಿಬಿಡುತ್ತೆ ಅಂತ. ಅದಕ್ಕೋಸ್ಕರ ಕಳೆದ ಎಪ್ಪತ್ತೈದು ವರ್ಷಗಳವರು ಕುಟುಂಬ ಯೋಜನೆ ಒಪ್ಕೊಳ್ಳಿಲ್ಲ. ಅವರು ಏಕಪತ್ನಿ ವ್ರತ ಅಲ್ಲ. ನಾನು ಮೈಸೂರಿಗೆ ಒಂದು ಹತ್ತು ವರ್ಷದ ಹಿಂದೆ ಹೋಗಿದ್ದೆ. ಅಲ್ಲಿ ಶೋಭಾಯಾತ್ರೆ ಆಗುವ ನನ್ನ ಪಕ್ಕದಲ್ಲಿದ್ದವರು ಒಬ್ಬರನ್ನು ತೋರಿಸ್ತಾ ಇದ್ದರು, ಇವನು ನೋಡಿ ಒಬ್ಬ ಮುಸಲ್ಮಾನ, ಇವನೇನು ಗೊತ್ತಾ ಅಂತ ಕೇಳಿದರು. ಇಲ್ಲ ಅಲ್ಲ, ಇವನಿಗೆ ಮೂರು ಮದುವೆ ಆಗಿದೆ. ಬಿಡ್ರಿ, ನಮ್ಮಲ್ಲಿ ನಾಲ್ಕು ಐದು ಮದುವೆ ಆದವರು ಇದ್ದಾರೆ ಅಂತ. ಅಲ್ಲಲ್ಲ, ಮಕ್ಕಳೆಷ್ಟು ಗೊತ್ತಾ ಅಂತ ಕೇಳಿ. ಇಲ್ಲ ಅಂತ. ಅವನಿಗೆ ಬರೀ ಮೂವತ್ತೇಳು ಅಂತ ಅಂದ್ಬಿಟ್ರು. ಅವನು ಮೂವತ್ತೇಳು ತಯಾರು ಮಾಡ್ತಾನೆ, ನಮ್ಮ ಮದುವೆ ಆದವರ ಗತಿ ಏನು? ನನಗೆ ಇತ್ತೀಚೆಗೆ ಮದುವೆ ಆದವರೊಬ್ಬರು ಸಿಕ್ಕಿದ್ರು, ಗಂಡ ಹೆಂಡತಿ. ಎಷ್ಟು ವರ್ಷ ಆಯಿತು ಅಂತ ಕೇಳಿದೆ, ಎಂಟು ಅಂದರು. ಮಕ್ಕಳು ಎಷ್ಟು? ಇಲ್ಲ ಅಲ್ರಿ, ಮದುವೆದದ್ದು ಯಾಕೆ? ಮದುವೆ ಉದ್ದೇಶನೇ ಮಾಡ್ದೆ ಧರ್ಮ ಪ್ರಜಾಭಿವೃದ್ಧಿ ಸಿದ್ಧ್ಯರ್ಥಮ್ ಅಂತ. ಪ್ರಜಾಭಿವೃದ್ಧಿಗೋಸ್ಕರನೇ ಮದುವೆ, ಸುಮ್ಮನೆ ಮಜಾ ಮಾಡಲಿಕ್ಕೋಸ್ಕರ ಮದುವೆ. ಮರ್ತೇ ಬಿಟ್ಟಿದ್ದೇವನು. ಒಂದು ಮಗು ಅಂತ, ಎರಡನೇದು ಭಾರಿ ಕಷ್ಟದಲ್ಲಿ ಅದು ಅಕ ಅಕಸ್ಮಾತ್ ಆಗಿರುವಂಥದ್ದು. ಮೂರನೇ ಯಾರು ಒಪ್ಪುತ್ತಾನೆ ಇಲ್ಲ. ಪರಮ ಪೂಜ್ಯನೇ ಸುದರ್ಶನ್ಜಿಯವರು ಯಾವಾಗ ಹೇಳ್ತಾ ಇದ್ರು, ಮೂರು ಮಕ್ಕಳನ್ನು ಪಡೆಯದಿದ್ದರೆ ಭಾರತ ಭಾರತವಾಗಿ ಉಳಿಯೋಲ್ಲ ಅಂತ, ಹಿಂದೂ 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 ರಾಷ್ಟ್ರವಾಗಿ ಉಳಿಯೋಲ್ಲ ಇದು ಅಂತ. ಎಲ್ಲಿದೆ ನಮ್ಮ ಜನಸಂಖ್ಯೆ ಕಡಿಮೆ ಆಗ್ತಾ ಬಂತಲ್ಲ, ಕಡಿಮೆ ಆಗ್ತಾ ಬಂತಲ್ಲ. ಐವತ್ತೊಂದನೇ ಇಸ್ವಿಯಲ್ಲಿ ಜನಗಣತಿ ಮಾಡಿದಾಗ ತೊಂಬತ್ತೇಳು ಶೇಕಡ ನಾವು. ಈಗ ಒಂದು ಹತ್ತು ವರ್ಷದಿಂದ ಜನಗಣತಿ ಮಾಡಿದಾಗ ಅವ್ರು ಹೇಳಿದಾರಲ್ಲ ಉಲ್ಟಾ ಅಂತ, ತೊಂಬತ್ತೊಂದು ಹತ್ತೊಂಬತ್ತಾಗಿ ಆಯಿತು, ಹಾಗೆಯೇ ತೊಂಬತ್ತೇಳು ಎಪ್ಪತ್ತೊಂಬತ್ತಾಯಿತು. ಅವರು ಎರಡು ಸಂಖ್ಯೆ ಇದ್ದದ್ದು ವಿಪರೀತ. ನಿಮ್ಗೆ ಗೊತ್ತಲ್ಲ, ಇಲ್ಲಿ ಶಿವಾಜಿನಗರನೋ ಚಾಮರಾಜಪೇಟೆನೋ ಅಲ್ಲಿ ಮುಸಲ್ಮಾನ್ನೇ ಎಮ್ ಎಲ್ ಆಗೋದು, ಅಥವಾ ಮುಂದಿನ ದಿನದಲ್ಲಿ ಎಂ ಪಿ ಆಗಲಿಲ್ಲ, ಅದು ದೇವರ ದಯೆ. ಅವರೇ ಅವರೇ ಆಗೋದು, ಇನ್ಯಾರು ಆಗ್ತಾರೆ ಅಲ್ಲಿ? ನನ್ನವರಿಗೆ ಬಂದರೆ ಅರವತ್ತ ಐದರಿಂದ ಎಪ್ಪತ್ತು ಶೇಕಡ ಮುಸಲ್ಮಾನರಿದ್ದಾರೆ ಅಲ್ಲಿ. ಇಡೀ ದೇಶದಲ್ಲಿ ಅದೇ ರೀತಿ ಆಗ್ತಾ ಇದೆ ಅವರು. ಮತ್ತೆ ಜನಸಂಖ್ಯೆ ಹೆಚ್ಚು ಮಾಡ್ತಾರೆ, ಮತ್ತೆ ಪಾಕಿಸ್ತಾನ ಆಗೋದೇ. ನೀವು ಬೇರೆ ಯೋಚನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅವರ ಹತ್ರ ಸಂಖ್ಯೆ ಇದೆ, ಅವರು ಭೂಮಿಯನ್ನು ಇಟ್ಕೊಂಡಿದ್ದಾರೆ, ಹಣದ ವ್ಯವಸ್ಥೆ ಇದೆ, ಸಂಘಟಿತರಾಗಿದ್ದಾರೆ ಅವರು. ಅದಕ್ಕೋಸ್ಕರ ಎಚ್ಚರಿಕೆ ಕರೆಗಂಟೆ ಇದು. ಇವರು ಪುಸ್ತಕ ಬರೆದಿರುವಂಥದ್ದು ಆ ಹಿನ್ನೆಲೆಯಲ್ಲಿ ಅಂತ ಯೋಚನೆ ಮಾಡ್ತೇನೆ ನಾನು. ಹಿಂದಿನ ಪುಸ್ತಕ ಬರೆದಾರೆ ಮಾನ್ಯ ಶೇಷಾದ್ರಿಯವರು ಬರೆದಿರುವಂಥ ದೇಶ ವಿಭಜನೆ ದುರಂತ ಕತೆ, ಅದ್ಭುತ ಅದ್ಭುತವಾಗಿ ನಮಗೆ ಒಂದು ಚಿಂತನೆಯನ್ನು ಕೊಡುವಂಥ ಪುಸ್ತಕ. ಮರ್ತೋಗಿರುವುದು ಮರ್ತೋಗಿರುವುದು ಇವರು ಅದನ್ನು ಮತ್ತೆ ನೆನಪು ಮಾಡಿಕೊಡುವಂಥ ಕೆಲಸ ನಾಗರಾಜರವರು ಮಾಡಿರುವಂಥದ್ದು. ಮತ್ತೆ ನಾವು ಈ ಕಡೆಗೆ ಹೋಗ್ತಾ ಇದ್ದೇವೆ ಹೋಗ್ತಾ ಇದ್ದೇವೆ. ಎಚ್ಚರಿಕೆ ಎಚ್ಚರಿಕೆ ಒಂದು ಕರಗಂಟೆ ಇದು. ನಾವೇನಾದ್ರು ಹಿಂದೂ ಸಮಾಜ ಒಟ್ಟಾಗಿ ಒಂದಾಗಿ ನಿಲ್ಲಿಲ್ಲ ಅಂತ ಆದರೆ ಮತ್ತೆ ಅದೇ ಒಂದು ದುರವಸ್ಥೆ ನಮಗೆ ಬರುವುದಿದೆ. ಅದಕ್ಕೋಸ್ಕರ ಹಿಂದೂ ಸಮಾಜ ಎಚ್ಚೆತ್ತುಕೊಳ್ಬೇಕು, ನಾವೆಲ್ಲರೂ ಹಿಂದೂ ಅಂತ ಹೇಳಬೇಕು. ದುರ್ದೈವದಿಂದ ಸ್ವಾತಂತ್ರ್ಯ ಬಂದ ಮೇಲೆ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ. ಅವರು ಹೇಳಿದರು, ದೇಶದ ಆದಾಯದಲ್ಲಿ ಮೊದಲನೆಯ ಅವಕಾಶ ಮುಸಲ್ಮಾನರಿಗೆ. ನಾವೇನು ಮಾಡಿದ್ದೇವೆ? ಅದಕ್ಕೆ ಸರಿಯಾಗಿ ಸಿದ್ದರಾಮಯ್ಯ ಅವರ ಶಿಷ್ಯನ ತಾನೆ, ಅವರ ಶಿಷ್ಯನ ಸೋನಿಯನ ಶಿಷ್ಯನ ಗೊತ್ತಿಲ್ಲ ನನಗೆ. ಅವರು ಹತ್ತು ಸಾವಿರ ಕೋಟಿ ನಾನು ಮುಸಲ್ಮಾನರಿಗೆ ಕೊಡ್ತೇನೆ. ಯಾರ ಅಪ್ಪನ ಹಣ ರೀ ಇದು, ಹತ್ತು ಸಾವಿರ ಕೋಟಿ ಕೊಡ್ತೇವೆ ಅಂತ? ಈಗ ನಿನ್ನೆಲ್ಲ ಮನೆ ಹಿಜಾಬ್ ಹಿಜಾಬ್ ಅಂತ ಹೇಳಿಬಿಟ್ಟಿದ್ದಾರೆ. ಯಾಕೆ ಹಿಜಾಬ್? ಯಾಕೆ ಕಾಲೇಜಿನಲ್ಲಿ ಹೋಗುವಂಥವ್ರು ಶಾಲೆಗೆ ಹೋಗುವಲ್ಲಿ ಇವರೇ ಯೂನಿಫಾರ್ಮ್ ಕೊಡ್ತಾ ಇರೋದು, ಇದೇ ಸರ್ಕಾರ ಕೊಡ್ತಾ ಇರೋದು, ನೆನಪಿಟ್ಟುಕೊಳ್ಳಿ. ಈ ರೀತಿಯ ಬಟ್ಟೆಯನ್ನು ಉಟ್ಕೊಂಡೇ ಹೋಗಬೇಕು ನೀವು. ಅದು ಪ್ರಾಥಮಿಕ ಶಾಲೆಯಲ್ಲಿ, ಪ್ರೌಢಶಾಲೆಯಲ್ಲಿ, ಕಾಲೇಜಿನಲ್ಲಿ, ಪಿ ಯು ಸಿಯಲ್ಲಿ ಇದೇ ಬಟ್ಟೆಯನ್ನು ಉಟ್ಕೊಂಡು ಹೋಗಬೇಕು ಅಂತ ಹೇಳುವಂಥವ್ರೆ, ನೀವು ಬೇರೆ ಬಟ್ಟೆ ಉಂಡು ಉಟ್ಕೊಂಡು ಬರೋ. ಇವರು ಹಿಜಾಬ್ ಕೊಡ್ತಾರಾ? ಅದು ಯೂನಿಫಾರ್ಮ್ನ ಒಂದು ಭಾಗನ ಅದು? ಅದು ದೇಶ ವಿಭಜನೆಯ ಒಂದು ಭಾಗ, ನೆನಪಿಟ್ಕೊಳ್ಳಿ. ಹಿಜಾಬ್ ಸುಮ್ಮನೆ ಸುಮ್ಮನೆ ಹಾಕ್ತೇವೆ ಅಂತ ಹೇಳ್ತಾ ಇರೋದಲ್ಲ. ನಾನು ಅಲ್ಲಿಗೆ ಹೋಗ್ತೇನೆ, ನೀವೇನು ಮಾಡ್ತೀರಾ ಅಂತ. ಸ್ವಲ್ಪ ದಿವಸ ಹಿಜಾಬ್ ಹಾಕ್ಕೊಂಡು ಹೋದವರು ಆಮೇಲೆ ನನಗೆ ಶುಕ್ರವಾರ ಪ್ರಾರ್ಥನೆ ಕೊಡಬೇಕು, ಅವಕಾಶ ಮಾಡಿ ಕೊಡಿ ಅಂತ ಹೇಳ್ತಾರೆ. ಇನ್ನೊಂದು ಸ್ವಲ್ಪ ದಿವಸ ನನಗೆ ಅದಕ್ಕೋಸ್ಕರ ಒಂದು ಕೋಣೆ ಕೊಡಿ ಅಂತ ಹೇಳ್ತಾರೆ. ಇಲ್ಲಿ ಮ್ಯಾಜೆಸ್ಟಿಕ್ನ ರೈಲ್ವೆ ಸ್ಟೇಷನ್ನಲ್ಲಿ ಒಂದು ಭಾಗವನ್ನು ತಗೊಂಡು ಬಿಟ್ರಲ್ಲ, ಅಲ್ಲಿ ಅಲ್ಲೇ ಪ್ರಾರ್ಥನೆ ಮಾಡ್ತಾ ಇದ್ದಾರಲ್ಲ. ಮುಂದಿನ ದಿವಸ ನನಗೆ ಬೇರೆ ಶಾಲೆ ಮಾಡಿ ಮುಸಲ್ಮಾನರಿಗೆ ಅಂತ ಹೇಳ್ತಾರೆ, ಸರ್ಕಾರ ಮಾಡಬೇಕು ಅಂತ. ಅವರು ಮಾಡ್ತಾ ಇದ್ದಾರೆ, ಸರ್ಕಾರ ಮಾಡಬೇಕು ಅಂತ ಹೇಳ್ತಾರೆ. ಊರನ್ನು ಕೈಗೆ ತಗೊಳ್ತಾರೆ, ರಾಜ್ಯವನ್ನು ಕೈಗೆ ತಗೊಳ್ತಾರೆ, ದೇಶವನ್ನು ಕೈಗೆ ತಗೊಳ್ತಾರೆ. ಈ ಕಲ್ಪನೆಗಳು ಬರಬೇಕಾದ್ರೆ ಹಿಂದಿನ ಚರಿತ್ರೆಯನ್ನು ನಾವು ಅಭ್ಯಾಸ ಮಾಡಬೇಕು ಅಂತ. ಚರಿತ್ರೆಯನ್ನು ಮರೆತರೆ, ಹಿಂದಿನ ಚರಿತ್ರೆಯನ್ನು ಮರೆತರೆ ಮುಂದೆ ನಮ್ಮ ಭವಿಷ್ಯತ್ತನ್ನು ನಾವು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಇವರು ಆ ರೀತಿಯ ಒಂದು ಪುಸ್ತಕವನ್ನು ಮತ್ತೆ ಬರೆದಿದ್ದಾರೆ, ಎಚ್ಚೆತ್ತುಕೊಳ್ಳೋಣ. ಗಲ್ಲಿ ಗಲ್ಲಿಯಲ್ಲಿ ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳುವಂಥ ನಡೀತದೆ. ಮೊನ್ನೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಕ್ರಿಕೆಟ್ ಮ್ಯಾಚ್ ಆಯಿತು, ಫೈನಲ್ಲಿಗೆ ಭಾರತ ಮತ್ತು ಆಸ್ಟ್ರೇಲಿಯಾ ಬಂತು. ಎಲ್ರಿಗೂ ಭಾರತ ಗೆಲ್ತದೆ ಗೆಲ್ತದೆ, ಹತ್ತು ಮ್ಯಾಚನ್ನು ಗೆದ್ದುಬಿಟ್ಟಿತ್ತು, ಇದು ಗೆದ್ದೆ ಗೆಲ್ತದೆ ಅಂತ ಯೋಚನೆ ಮಾಡಿದರೆ ಎಲ್ಲ ಹಿಂದೂಗಳು ದೇವಸ್ಥಾನ ಮನೆಗಳಿಲ್ಲೆಲ್ಲ ಪ್ರಾರ್ಥನೆ ಮಾಡಿದರೆ, ಮುಸಲ್ಮಾನರೇನು ಪ್ರಾರ್ಥನೆ ಮಾಡಿದರು? ಆಸ್ಟ್ರೇಲಿಯಾ ಗೆಲ್ಲಿ. ಅವನು ಇಲ್ಲೇ ಅನ್ನ ತಿನ್ನೋದು, ಇಲ್ಲೇ ನೀರು ಕುಡಿಯೋದು, ಇಲ್ಲೇ ಗಾಳಿ, ಇಲ್ಲೇ ಸಂಬಳ ತಗೊಳ್ಳೋದು, ಇಷ್ಟೆಲ್ಲ ಮಾಡಿದಾಗಲೂ ಅವನು ರಾಷ್ಟ್ರ ವಿರೋಧಿಯಾಗಿದ್ದಾನೆ. ಯಾರೋ ಬಿಡಿ, ಒಂದು ಅಬ್ದುಲ್ ಕಲಾಂನಂಥವ್ರು, ಅಬ್ದುಲ್ ನಜೀರ್ ಅಂತವರು, ಅಥವಾ ಇವತ್ತು ಕೇರಳದ ಆರಿಫ್ ಬೇಗ್ ಅಂತವರು, ಅಥವಾ ಕೆ ಕೆ ಮಹಮ್ಮದರಂತ ಇಂಥವರೊಂದು ಕೈ ಬೆರಳು ಎಣಿಕೆ ಎಷ್ಟು ಬಿಟ್ಟರೆ ಉಳಿದ ಎಲ್ಲ ಜನ ಇದನ್ನೇ ಯೋಚನೆ ಮಾಡ್ತಾ ಇರೋ ತಾನೆ. ಅವನು ಜಮೀರ್ ಹೇಳಿಕೆ ಕೊಟ್ಟು ಬಿಟ್ಟ, ಖಾದರ್ ಅಂತ ಮುಸಲ್ಮಾನ್ ಸ್ಪೀಕರ್ ಆಗಿದ್ದಾರೆ, ಇವತ್ತು ಬಿ ಜೆ ಪಿಯವರೆಲ್ಲ ತಲೆ ತಗ್ಗಿಸಬೇಕು. ಅಲ್ಲೇ ಅಲ್ಲ, ಅದು ಅದು ಬರೀ ಸ್ಪೀಕರಿಗಲ್ಲ, ಇಡೀ ದೇಶವನ್ನು ಹಾಗೆ ಮಾಡ್ತೇವೆ ಅಂತ ಹೇಳೋದ್ರ ಸಂಕೇತ ಅದು. ನಾವೊಂದು ಸ್ವಲ್ಪ ಮುಂದೆ ಅವ್ರು ಏನು ಮಾಡ್ಬೋದು, ಅವರ ಹಿಂದಿನ ಚರಿತ್ರೆ ಆಧಾರದ ಮೇಲೆ ಏನು ಮಾಡ್ಬೋದು ಅಂತ ಯೋಚನೆ ಮಾಡಬೇಕು. ಆ ಕಾಲಘಟ್ಟಕ್ಕೆ ನಾವು ಬಂದಿದ್ದೇವೆ. ಅದಕ್ಕೋಸ್ಕರ ಕಾಶ್ರೀ ನಾಗರಾಜರಿಗೆ ಮತ್ತೆ ಮತ್ತೆ ಅಭಿನಂದನೆ. ಈ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ, ಮತ್ತೆ ನಮ್ಮನ್ನು ನೆನಪಿಸುವಂಥ ಕೆಲಸ ಮಾಡಿದ್ದಾರೆ. ಎಲ್ಲರಿಗೂ ಶುಭವಾಗಲಿ. ವಂದೇ ಮಾತರಂ.